ಏಪ್ರಿಲ್ 8 ಅಲ್ಲು ಅರ್ಜುನ್ ಅವರ ಹುಟ್ಟುಹಬ್ಬ. ಪುಷ್ಪ 2 ಚಿತ್ರತಂಡ ಮೊದಲೇ ಘೋಷಿಸಿದಂತೆ ಅಲ್ಲು ಅರ್ಜುನ್ ಅವರ ಹುಟ್ಟುಹಬ್ಬದಂದು ಭರ್ಜರಿ ಟೀಸರ್ ರಿಲೀಸ್ ಮಾಡಿದೆ. ಈ ಮೂಲಕ ಪ್ರೇಕ್ಷಕರ ಕಾಯುವಿಕೆಗೆ ಅಂತೂ ಇಂತೂ ತೆರೆ ಎಳೆದಂತಾಗಿದೆ. ಟೀಸರ್ ನೋಡಿದ ಸಿನಿಪ್ರಿಯರು ಪುಷ್ಪರಾಜ್ ಅವತಾರಕ್ಕೆ ಫಿದಾ ಆಗಿದ್ದಾರೆ. ಪುಷ್ಪ the rice ಚಿತ್ರದ ಮೊದಲ ಭಾಗವು ಪ್ಯಾನ್ ಇಂಡಿಯಾ ಮಾತ್ರವಲ್ಲದೆ ಪ್ಯಾನ್ ವರ್ಲ್ಡ್ ಮಟ್ಟದಲ್ಲಿ ಸಂಭ್ರಮವನ್ನ ಸೃಷ್ಟಿಸಿತು. ಅಲ್ಲು ಅರ್ಜುನ್ ಮತ್ತು ರಶ್ಮಿಕಾ ಮಂದಣ್ಣ ಅಭಿನಯದ ಪುಷ್ಪ the rule ಬಹುನಿರೀಕ್ಷಿತ ಚಿತ್ರಗಳಲ್ಲಿ ಒಂದಾಗಿದೆ. ಜಾತ್ರೆಯಂತಹ ಒಂದು ಆಚರಣೆಯ ಚಿತ್ರಣದೊಂದಿಗೆ ಆರಂಭವಾಗುವ ಟೀಸರ್ ನಂತರ ಬಣ್ಣದ ಓಕುಳಿ, ಆಚರಣೆ, ಸಂಭ್ರಮ ಎಲ್ಲವನ್ನ ತೋರಿಸಲಾಗಿದೆ. ಗೆಜ್ಜೆ ಕಟ್ಟಿದ ಕಾಲುಗಳು, ಕಣ್ಣಿಗೆ ಕಾಡಿಗೆ, ಕಿವಿಯೋಲೆ, ತ್ರಿಶೂಲದಿಂದ ಹಣೆಗೆ ಗೀರಿರುವುದು, ಶಂಖಘೋಷ ಮೈನವಿರೇಳಿಸುವಂತಿದೆ. ಸೆರಗನ್ನ ಸೊಂಟಕ್ಕೆ ಸಿಕ್ಕಿಸಿಕೊಂಡು ಹೊರಡುವ ಪುಷ್ಪರಾಜ್ನ ಕೊರಳಲ್ಲಿ ಹೂವಿನ ಹಾರ, ಲಿಂಬೆಯ ಹಾರವನ್ನ ಧರಿಸಿರುವುದನ್ನ ನೋಡಬಹುದಾಗಿದೆ. ಇದರಲ್ಲಿ ಪುಷ್ಪರಾಜ್ ಸೀರೆ ಉಟ್ಟುಕೊಂಡೇ ವೈರಿಗಳನ್ನ ಸದೆ ಬಡಿಯುವ ದೃಶ್ಯವೂ ಕೂಡ ಇದೆ. ಇದೊಂದು ರಾತ್ರಿಯ ದೃಶ್ಯವಾಗಿದ್ದು ದೇವಾಲಯದ ಚಿತ್ರಣ ಕಾಣಸಿಗುತ್ತೆ. ಟೀಸರ್ ನೋಡ್ತಿದ್ರೆ ಭರ್ಜರಿ ಸಂಹಾರದ ದೃಶ್ಯಗಳನ್ನ, ಫೈಟಿಂಗ್ ಆಕ್ಷನ್ಗಳನ್ನ ನಾವು ಈ ಚಿತ್ರದಲ್ಲಿ ನಿರೀಕ್ಷಿಸಬಹುದಾಗಿದೆ. ಆದ್ರೆ ಪುಷ್ಪರಾಜ್ನ ಬಾಡಿ ಲ್ಯಾಂಗ್ವೇಜ್ ಮಾತ್ರ ಎಲ್ಲಿಯೂ ಬದಲಾಗಿಲ್ಲ. ಪುಷ್ಪ 2 ಚಿತ್ರದಲ್ಲಿ ರಶ್ಮಿಕಾ ಮಂದಣ್ಣ ನಾಯಕಿಯಾಗಿ ನಟಿಸ್ತಾ ಇದ್ರೆ ಫಹದ್ ಫಾಜಿಲ್, ಜಗಪತಿ ಬಾಬು, ಪ್ರಕಾಶ್ ರಾಜ್, ಸುನೀಲ್ ಮತ್ತು ಅನಸೂಯ ಪ್ರಮುಖ ಪಾತ್ರಗಳಲ್ಲಿ ನಟಿಸುತ್ತಿದ್ದಾರೆ. ಮೈತ್ರಿ ಮೂವಿ ಮೇಕರ್ಸ್ ಬ್ಯಾನರ್ ಅಡಿಯಲ್ಲಿ ನವೀನ್ ಎರ್ನೇನಿ ಮತ್ತು ಯಲಮಂಚಿಲಿ ರವಿಶಂಕರ್ ಅವರು ಚಿತ್ರವನ್ನ ನಿರ್ಮಿಸುತ್ತಿದ್ದಾರೆ. ದೇವಿ ಶ್ರೀ ಪ್ರಸಾದ್ ಸಂಗೀತ ಸಂಯೋಜಿಸಿದ್ದಾರೆ. ಆಗಸ್ಟ್ 15ರಂದು ಚಿತ್ರಮಂದಿರಗಳಲ್ಲಿ ಈ ಚಿತ್ರ ಬಿಡುಗಡೆಯಾಗಲಿದೆ.
Shivamogga ನಗರದಲ್ಲಿ ಬ್ರಾಂಡೆಡ್ ಗಾರ್ಮೆಂಟ್ಸ್ ಭಾರಿ ಪ್ರದರ್ಶನ ಮತ್ತು ಮಾರಾಟ. Shivamogga ಬಸ್ ನಿಲ್ದಾಣ ಸಮೀಪ ಬಿಎಚ್ ರಸ್ತೆಯಲ್ಲಿರುವ ರಾಯಲ್ ಆರ್ಕಿಡ್ ಹೋಟೆಲ್ನಲ್ಲಿ ಆರಂಭ. ಈ ಅವಕಾಶ ಏಪ್ರಿಲ್ 11ರವರೆಗೆ ಮಾತ್ರ. ಪುರುಷರ, ಮಹಿಳೆಯರ ಹಾಗೂ ಮಕ್ಕಳ ಸಿದ್ಧ ಉಡುಪುಗಳು 80%ರವರೆಗೆ ಭಾರಿ ರಿಯಾಯಿತಿ ದರದಲ್ಲಿ ಮಾರಾಟ. ಮಹಿಳೆಯರ pyjama, tops, western outfit, bra and panties, ಪುರುಷರ cotton Bermuda, T shirt, pullover, shirt, pant, track pant ಇಲ್ಲಿ ಲಭ್ಯ. ಪುರುಷರ ಪ್ರೀಮಿಯಂ ಸಿದ್ಧ ಉಡುಪುಗಳು, ಮಹಿಳೆಯರ ಸಿದ್ಧ ಉಡುಪುಗಳು, ಗಂಡು ಮಕ್ಕಳು ಹಾಗೂ ಹೆಣ್ಣು ಮಕ್ಕಳ ಸಿದ್ಧ ಉಡುಪುಗಳು ಸ್ಪರ್ಧಾತ್ಮಕ ಬೆಲೆಯಲ್ಲಿ ಸಿಗುತ್ತವೆ. ಜೊತೆಗೆ ರಾಜಸ್ಥಾನಿ ರಾಯಲ್ಸ್ ಪ್ರಿಂಟೆಡ್ ಬೆಡ್ಶೀಟ್ಗಳು, ಪಿಲ್ಲೋ ಕವರ್ಗಳು, ಸೋಫಾ ಕವರ್ಗಳ ಭಾರಿ ರಿಯಾಯಿತಿ ಮಾರಾಟ. ಇಂದೇ ಹೋಟೆಲ್ ರಾಯಲ್ ಆರ್ಕಿಡ್ಗೆ ಭೇಟಿ ಕೊಡಿ. ಏಪ್ರಿಲ್ 11ರವರೆಗೆ ಮಾತ್ರ ಅವಕಾಶ. ಸ್ಥಳ ಹೋಟೆಲ್ ರಾಯಲ್ ಆರ್ಕಿಡ್, Shivamogga. ಸಮಯ ಬೆಳಗ್ಗೆ 10ರಿಂದ ರಾತ್ರಿ 10ರವರೆಗೆ.